ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ. ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಕ್ಲಾಸ್ ಹದಿನಾಲ್ಕು ಏಳು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ಇದು ನಿಮ್ಮ ಅಂತಿಮ ಜನ್ಮವಾಗಿದೆ. ಇದರಲ್ಲಿ ಜನ್ಮ ಜನ್ಮಾಂತರದ ಕೊಳೆಯನ್ನು ಕಳೆದುಕೊಳ್ಳಬೇಕಾಗಿದೆ. ಇದು ಮೃತ್ಯುಲೋಕದ ಅಂತಿಮ ಜನ್ಮವಾಗಿದೆ. ನಂತರ ಅಮರಲೋಕಕ್ಕೆ ಹೋಗಬೇಕಾಗಿದೆ. ಆತ್ಮವು ಪಾವನವಾಗದೆ ಹೋಗಲು ಸಾಧ್ಯವಿಲ್ಲ. ಲೆಕ್ಕಾಚಾರಗಳೆಲ್ಲ ಚುಕ್ತಾಗಬೇಕಾಗಿದೆ. ಶಿಕ್ಷೆ ಅನುಭವಿಸಿದರೆ ಪದವಿ ಕಡಿಮೆಯಾಗುತ್ತದೆ. ಓಂ ನಮಃ ಶಿವಾಯ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಇದನ್ನು ಅರ್ಥ ಮಾಡಿಕೊಂಡಿದ್ದೀರಿ. ಒಂದು ಕಡೆ ಭಕ್ತಿ ಇದೆ ಮತ್ತು ಇನ್ನೊಂದು ಕಡೆ ಜ್ಞಾನವಿದೆ. ಭಕ್ತಿ ಅಗಾಧವಾಗಿದೆ ಮತ್ತು ಅಗಾಧ ಭಕ್ತಿಯನ್ನು ಕಲಿಸುವವರಿದ್ದಾರೆ. ಶಾಸ್ತ್ರಗಳು ಸಹ ಕಲಿಸುತ್ತವೆ, ಮನುಷ್ಯರು ಸಹ ಕಲಿಸುತ್ತಾರೆ. ಇಲ್ಲಿ ಯಾವುದೇ ಶಾಸ್ತ್ರವಿಲ್ಲ, ಯಾವುದೇ ಮನುಷ್ಯರಿಲ್ಲ. ಇಲ್ಲಿ ಕಲಿಸುವವರು ಒಬ್ಬ ಆತ್ಮಿಕ ತಂದೆಯೇ ಆಗಿದ್ದಾರೆ. ಅವರು ಆತ್ಮಗಳಿಗೆ ಕುಳಿತು ತಿಳಿಸಿಕೊಡುತ್ತಾರೆ. ಆತ್ಮವೇ ಧಾರಣೆ ಮಾಡುತ್ತದೆ. ಪರಮಪಿತನಲ್ಲೂ ಸಹ ಈ ಎಲ್ಲ ಜ್ಞಾನವಿದೆ. ಎಂಬತ್ನಾಲ್ಕರ ಚಕ್ರದ ಜ್ಞಾನ ಅವರಲ್ಲಿದೆ. ಆದ್ದರಿಂದ ಅವರನ್ನು ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಬಹುದು. ಮಕ್ಕಳನ್ನೂ ಸಹ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಿದ್ದಾರೆ. ಬಾಬಾ ಕೂಡ ಬ್ರಹ್ಮನ ತನುವಿನಲ್ಲಿದ್ದಾರೆ. ಆದ್ದರಿಂದ ನಾವೂ ಸಹ ಅವರ ಮಕ್ಕಳು ಬ್ರಾಹ್ಮಣರಾಗಿದ್ದೇವೆ. ಬ್ರಾಹ್ಮಣರಿಂದ ಮತ್ತೆ ದೇವತೆಗಳಾಗುತ್ತೇವೆ ಎಂದು ನಿಮಗೂ ಗೊತ್ತಿದೆ. ಈಗ ತಂದೆ ಕುಳಿತು ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಇದರಲ್ಲಿ ಯಾವುದೇ ಹಠಯೋಗ ಇತ್ಯಾದಿಗಳ ಮಾತಿಲ್ಲ. ಅವರು ಹಠಯೋಗ ಇತ್ಯಾದಿಗಳಿಂದ ಟ್ರಾನ್ಸ್ಗೆ ಹೋಗುತ್ತಾರೆ. ಇಲ್ಲಿ ಆ ಮಾತಿಲ್ಲ. ಟ್ರಾನ್ಸ್ನಲ್ಲಿ ಹೋಗುವುದು ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ನಾವು ಟ್ರಾನ್ಸ್ಗೆ ಹೋಗುತ್ತೇವೆ ಎಂದು ಯಾರಿಗೂ ಹೇಳಬೇಕಾಗಿಲ್ಲ. ಇದೇನು ಹಿರಿಮೆಯಲ್ಲ, ಇದರಿಂದ ನಷ್ಟವೇ ಆಗುತ್ತದೆ. ಟ್ರಾನ್ಸ್ನ ಹೆಮ್ಮೆ ಯಾವಾಗಲೂ ಇಲ್ಲ. ಟ್ರಾನ್ಸ್ ಅಂತೂ ಒಂದು ಪೈಸೆಯ ಆಟವಾಗಿದೆ. ಈ ದಿನಗಳಲ್ಲಿ ವಿದೇಶ ಇತ್ಯಾದಿಗಳಲ್ಲೂ ಸಹ ಅಲ್ಲಲ್ಲಿ ಬಹಳಷ್ಟು ಜನ ಟ್ರಾನ್ಸ್ಗೆ ಹೋಗುತ್ತಾರೆ. ಟ್ರಾನ್ ಟ್ರಾನ್ಸ್ಗೆ ಹೋಗುವುದರಿಂದ ಯಾವುದೇ ಲಾಭವಿಲ್ಲ. ಬಾಬಾ ತಿಳಿಸಿಕೊಟ್ಟಿದ್ದಾರೆ, ಟ್ರಾನ್ಸ್ನಲ್ಲಿ ನೆನಪಿನ ಯಾತ್ರೆಯೂ ಇಲ್ಲ, ಜ್ಞಾನವೂ ಇಲ್ಲ. ಧ್ಯಾನ ಅಥವಾ ಟ್ರಾನ್ಸ್ನವರು ಎಂದೂ ಯಾವುದೇ ಜ್ಞಾನವನ್ನು ಕೇಳುವುದಿಲ್ಲ ಅಥವಾ ಯಾವುದೇ ಪಾಪಗಳು ಭಸ್ಮವಾಗುವುದಿಲ್ಲ. ಟ್ರಾನ್ಸ್ನ ಮಹತ್ವ ಏನೂ ಇಲ್ಲ. ಟ್ರಾನ್ಸ್ ತೋರಿಸಲು ಹೇಳುವುದೂ ಸಹ ತಪ್ಪಾಗಿದೆ. ಬಾಬಾರವರ ಬಳಿ ಸಮಾಚಾರಗಳು ಬರುತ್ತವೆ ಅಲ್ಲವೇ? ಯಾರಾದರೂ ಕೇಳಿದರೆ ನೀವು ಟ್ರಾನ್ಸ್ಗೆ ಹೋಗುತ್ತೀರಿ ಎಂದು ಕೇಳಿದರೆ ಅದನ್ನು ತೋರಿಸಿ ಎಂದು ಹೇಳುತ್ತಾರೆ. ಆಗ ಅವರನ್ನು ಕರೆದುಕೊಂಡು ಹೋದರು. ಬಾಬಾ ಹೇಳುತ್ತಾರೆ, ಟ್ರಾನ್ಸ್ ಅಂತೂ ಸಂಪೂರ್ಣ ಬಿಡುಗಾಸಿನ ಬೆಲೆ ಇಲ್ಲದ್ದು ಆಗಿದೆ. ಮಕ್ಕಳು ಭೋಗ ಇಡುತ್ತಾರೆ, ಅದನ್ನು ಟ್ರಾನ್ಸ್ ಎಂದು ಕರೆಯಲಾಗುವುದಿಲ್ಲ. ಟ್ರಾನ್ಸ್ ಭಕ್ತಿ ಮಾರ್ಗ, ಹಠಯೋಗ ಇತ್ಯಾದಿಗಳಲ್ಲಿದೆ. ಟ್ರಾನ್ಸ್ನ ಮಹತ್ವ ಏನೂ ಇಲ್ಲ, ತೋರಿಸುವ ಅವಶ್ಯಕತೆಯೂ ಇಲ್ಲ. ಇಲ್ಲಿ ಟ್ರಾನ್ಸ್ ಇಲ್ಲ ಎಂದು ಹೇಳಿಬಿಡಿ. ತಂದೆ ಕೇವಲ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ, ಅಷ್ಟೇ ಸಾಕು. ನೆನಪನ್ನು ಟ್ರಾನ್ಸ್ ಎಂದು ಕರೆಯಲಾಗುವುದಿಲ್ಲ. ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಟ್ರಾನ್ಸ್ನಲ್ಲಿ ವಿಕರ್ಮಗಳು ವಿನಾಶವಾಗುವುದಿಲ್ಲ. ಬಾಬಾರವರ ಬಳಿ ಸಮಾಚಾರಗಳು ಬರುತ್ತವೆ. ಹಠಯೋಗಿಗಳನ್ನು ಕರೆಸಿ ಟ್ರಾನ್ಸ್ ತೋರಿಸುತ್ತಾರೆ. ಬಾಬಾ ಎಚ್ಚರಗೊಳಿಸುತ್ತಾರೆ. ಮಕ್ಕಳಿಗೆ ಎಚ್ಚರಿಕೆಯೂ ಕೊಡುತ್ತಾರೆ. ಯಾವಾಗಲಾದರೂ ಯಾವುದಾದರೂ ಸನ್ಯಾಸ ಮಠದ ಮುಖ್ಯಸ್ಥರಿಗೆ, ಏಕೆಂದರೆ ಮಠ ಪಂಥಗಳಂತೂ ಎಷ್ಟೊಂದು ಇವೆ ಅಲ್ಲವೇ? ಯಾರಿಗೂ ನಿಮಂತ್ರಣ ಕೊಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಅವರು ತಮ್ಮ ಧರ್ಮದವರೇ ಅಲ್ಲ. ಅವರಿಗೆ ಈ ಸಮಯದಲ್ಲಿ ಯಾವುದೇ ಲಾಭವಾಗುವುದಿಲ್ಲ. ಅವರು ಈ ಸಮಯದಲ್ಲಿ ತುಂಬ ಮದಾಂಧರಾಗಿದ್ದಾರೆ. ಈ ಸನ್ಯಾಸಿಗಳಿಗೆ ಇತ್ಯಾದಿ ಜ್ಞಾನವು ವಿನಾಶದ ಸಮಯ ಬಂದಾಗಲೇ ಸಿಗಲಿದೆ. ಇವರು ತಮ್ಮ ಧರ್ಮದವರಲ್ಲ ಎಂದು ನಿಮಗೆ ತಿಳಿದಿದೆ. ಭಲೆ ಆಮಂತ್ರಣ ಕೊಡುತ್ತೀರಿ, ಆದರೆ ಯಾವುದೇ ಭರವಸೆ ಇಟ್ಟುಕೊಳ್ಳಬೇಡಿ. ಈ ಜ್ಞಾನದ ಕಡೆಗೆ ಬೇಗನೆ ಬರುವುದಿಲ್ಲ. ಯಾವಾಗ ವಿನಾಶವನ್ನು ಎದುರಿನಲ್ಲಿ ನೋಡುವರು ಆಗ ಬರುತ್ತಾರೆ. ಸಾವು ಬಂತು ಬಂತು ಎಂದು ಆಗ ತಿಳಿದುಕೊಳ್ಳುತ್ತಾರೆ. ಆಗ ನೀವು ಹೇಳಿದ್ದನ್ನು ಅವರು ಒಪ್ಪಿಕೊಳ್ಳುತ್ತಾರೆ. ಎಂಟು ವರ್ಷಗಳಲ್ಲಿ ವಿನಾಶ ಬಂತು ಎಂದು ನೀವು ಹೇಳುತ್ತಲೇ ಇರುತ್ತೀರಿ. ಯಾವಾಗ ಸಮೀಪದಲ್ಲಿ ನೋಡುವರು ಆಗ ಒಪ್ಪಿಕೊಳ್ಳುತ್ತಾರೆ. ಸಾವು ಬರಲೇಬೇಕಿದೆ. ನೀವಂತೂ ಬಹಳ ಸಮಯದಿಂದ ಹೇಳುತ್ತಾ ಬಂದಿದ್ದೀರಿ. ಈಗ ಇವರದ್ದು ಸುಳ್ಳು ಕತೆಗಳು ಎಂದು ತಿಳಿದುಕೊಳ್ಳುತ್ತಾರೆ. ಹೇಗೆ ನೀವು ಭಕ್ತಿಯನ್ನು ಸುಳ್ಳು ಎಂದು ತಿಳಿದುಕೊಳ್ಳುತ್ತೀರೋ ಹಾಗೆಯೇ ಅವರು ನಿಮ್ಮ ಜ್ಞಾನವನ್ನೂ ಸಹ ಸುಳ್ಳು ಎಂದು ತಿಳಿದುಕೊಳ್ಳುತ್ತಾರೆ.
ನಿಮ್ಮ ವೃಕ್ಷವು ನಿಧಾನವಾಗಿ ಬೆಳೆಯಬೇಕಿದೆ. ಸನ್ಯಾಸಿಗಳು ಯಾರೂ ಬರುವುದಿಲ್ಲ. ಅವರಿಗೂ ಸಹ ಕೇವಲ ತಂದೆಯನ್ನು ನೆನಪು ಮಾಡಿ ಎಂದು ಹೇಳಬೇಕಿದೆ. ನೀವು ಕಣ್ಣುಗಳನ್ನು ಮುಚ್ಚಬಾರದು ಎಂದೂ ಸಹ ತಂದೆ ತಿಳಿಸಿದ್ದಾರೆ. ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ಕಣ್ಣು ನೆನಪು ಮಾಡುವಾಗ ಕಣ್ಣುಗಳು ಮುಚ್ಚಿದರೆ ತಂದೆಯನ್ನು ಹೇಗೆ ನೋಡುತ್ತೀರಿ? ನಾವು ಆತ್ಮರಾಗಿದ್ದೇವೆ. ಪರಮಪಿತ ಪರಮಾತ್ಮನ ಎದುರಿಗೆ ಕುಳಿತಿದ್ದೇವೆ, ನೋಡಲು ಆಗುವುದಿಲ್ಲ. ಈ ಜ್ಞಾನ ಬುದ್ಧಿಯಲ್ಲಿದೆ. ನೀವು ಮಕ್ಕಳು ಕುಳಿತಿದ್ದೀರಿ. ಈ ಶರೀರದ ಆಧಾರದಿಂದ ಪರಮಪಿತ ಪರಮಾತ್ಮ ನಮಗೆ ಓದಿಸುತ್ತಿದ್ದಾರೆ ಎಂದು ತಿಳಿದುಕೊಂಡಿದ್ದೀರಿ. ಧ್ಯಾನ ಇತ್ಯಾದಿಗಳ ಯಾವುದೇ ಮಾತಿಲ್ಲ. ಧ್ಯಾನದಲ್ಲಿ ಹೋಗುವುದು ಯಾವುದೇ ದೊಡ್ಡ ವಿಷಯವಲ್ಲ. ಭೋಗ ಇತ್ಯಾದಿಗಳದ್ದು ಡ್ರಾಮಾದಲ್ಲಿ ನಿಗದಿ ಇದೆ. ಸೇವಕರಾಗಿ ಭೋಗ ಇಟ್ಟು ಬರುತ್ತಾರೆ. ಹೇಗೆ ಸರ್ವೆಂಟ್ ಸೇವಕರುಗಳು ದೊಡ್ಡ ಮನುಷ್ಯರಿಗೆ ತಿನ್ನಿಸುತ್ತಾರೆಯೋ ನೀವು ಸಹ ಸೇವಕರು ಆಗಿದ್ದೀರಿ. ದೇವತೆಗಳಿಗೆ ನೈವೇದ್ಯ ಇಡಲು ಹೋಗುತ್ತೀರಿ. ಅವರು ಫರಿಸ್ತಾಗಳು. ಅಲ್ಲಿ ಮಮ್ಮ ಬಾಬಾರನ್ನು ನೋಡುತ್ತಾರೆ. ಅದು ಸಹ ಏಮ್ ಆಬ್ಜೆಕ್ಟ್ ಆಗಿದೆ. ನಾವು ಅಂತಹ ಫರಿಸ್ತಾಗಳಾಗಬೇಕು. ಹೇಗೆ ಇಲ್ಲಿ ಶಿವಬಾಬಾ ನೀವು ಮಕ್ಕಳಿಗೆ ಓದಿಸುತ್ತಾರೆಯೋ ಹಾಗೆಯೇ ಸೂಕ್ಷ್ಮವತನದಲ್ಲಿ ಏನಾಗುತ್ತದೆ ಎಂದು ಕೇವಲ ತಿಳಿದುಕೊಳ್ಳುವುದಾಗಿದೆ. ಬಾಕಿ ಟ್ರಾನ್ಸ್ ಇತ್ಯಾದಿಗಳ ಯಾವುದೇ ಮಹತ್ವವಿಲ್ಲ. ಯಾರಿಗಾದರೂ ಟ್ರಾನ್ಸ್ ಇತ್ಯಾದಿ ತೋರಿಸುವುದು ಬಾಲ್ಯತನ, ಮಗುವಿನ ರೀತಿಯಾಗಿದೆ. ಬಾಬಾ ಎಲ್ಲರಿಗೂ ಎಚ್ಚರಿಕೆ ಕೊಡುತ್ತಾರೆ, ಟ್ರಾನ್ಸ್ನಲ್ಲಿ ಹೋಗಬೇಡಿ, ಇದು ಶಿಕ್ಷಣವಾಗಿದೆ. ಕಲ್ಪಕಲ್ಪವು ತಂದೆ ಬಂದು ಓದಿಸುತ್ತಾರೆ. ಈಗ ಸಂಗಮ ಯುಗವಾಗಿದೆ. ನೀವು ಖಂಡಿತವಾಗಿಯೂ ಟ್ರಾನ್ಸ್ಫರ್ ಆಗಲೇಬೇಕು. ಡ್ರಾಮಾದ ಪ್ಲಾನ್ ಅನುಸಾರ ನೀವು ಪಾತ್ರವನ್ನು ಅಭಿನಯಿಸುತ್ತಿದ್ದೀರಿ. ಪಾತ್ರದ ಮಹಿಮೆ ಇದೆ. ತಂದೆ ಬಂದು ನೀವು ಮಕ್ಕಳಿಗೆ ಓದಿಸುತ್ತಾರೆ. ಡ್ರಾಮಾ ಅನುಸಾರ ನೀವು ತಂದೆಯಿಂದ ಒಂದು ಸಾರಿ ಓದಿ ದೇವತೆಗಳಾಗುವುದು ಖಚಿತ. ಇದರಲ್ಲಿ ಮಕ್ಕಳಿಗೆ ಖುಷಿಯಾಗುತ್ತದೆ. ನಾವು ತಂದೆಯನ್ನು ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನೂ ಸಹ ತಿಳಿದುಕೊಂಡಿದ್ದೇವೆ. ತಂದೆಯ ಶಿಕ್ಷಣ ಪಡೆದು ತುಂಬ ಹರ್ಷಿತರಾಗಬೇಕು ಮತ್ತು ನೀವು ಓದುತ್ತಿರುವುದೇ ಹೊಸ ಪ್ರಪಂಚಕ್ಕಾಗಿ. ಅಲ್ಲಿ ದೇವಿ ದೇವತೆಗಳ ರಾಜ್ಯವೇ ಇರುತ್ತದೆ ಎಂದ ಮೇಲೆ ಪುರುಷೋತ್ತಮ ಯುಗದಲ್ಲಿ ಓದಬೇಕಾಗುತ್ತದೆ. ನೀವು ಈ ದುಃಖದಿಂದ ಬಿಡುಗಡೆ ಹೊಂದಿ ಸುಖಕ್ಕೆ ಹೋಗುತ್ತೀರಿ. ಇಲ್ಲಿ ತಮೋಗುಣಿಯಾಗಿರುವ ಕಾರಣ ನೀವು ರೋಗಿ, ಕಾಯಿಲೆಯಲ್ಲಿರುವವರು ಇತ್ಯಾದಿ ಆಗುತ್ತೀರಿ. ಈ ಎಲ್ಲ ರೋಗಗಳು ಮಾಯವಾಗಲಿವೆ. ಮುಖ್ಯವಾದುದು ಶಿಕ್ಷಣ. ಬಹಳಷ್ಟು ಕಡೆ ಧ್ಯಾನಕ್ಕೆ ಹೋಗುತ್ತಾರೆ. ನಂತರ ಮಮ್ಮ ಬರುತ್ತಾರೆ, ಬಾಬಾ ಬರುತ್ತಾರೆ ಎಂದು ಹೇಳುತ್ತಾರೆ. ಇದು ಏನೂ ಅಲ್ಲ. ತಂದೆಯಂತೂ ಒಂದೇ ಮಾತನ್ನು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ. ನೀವು ಅರ್ಧಕಲ್ಪ ದೇಹಾಭಿಮಾನಿಗಳಾಗಿ ಬಿಟ್ಟಿದ್ದೀರಿ. ಈಗ ದೇಹಿ ಅಭಿಮಾನಿಗಳಾಗಿ ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ. ಇದನ್ನೇ ನೆನಪಿನ ಯಾತ್ರೆ ಎಂದು ಕರೆಯಲಾಗುತ್ತದೆ. ಯೋಗ ಎನ್ನುವುದರಿಂದ ಯಾತ್ರೆ ಸಿದ್ಧ ಆಗುವುದಿಲ್ಲ. ನೀವು ಆತ್ಮರು ಇಲ್ಲಿಂದ ಹೋಗಬೇಕಿದೆ. ತುಂಬ ಸತೋಗುಣಿಯಾಗಿ ಹೋಗಬೇಕಿದೆ. ತಮೋಗುಣದಿಂದ ಸತೋಗುಣಿಯಾಗಬೇಕು. ನೀವು ಟ್ರಯಲ್ ಮಾಡುತ್ತೀರಿ. ಅವರದ್ದು ಏನು ಯೋಗವಿದೆಯೋ ಅದರಲ್ಲಿ ಟ್ರಯಲ್ನ ಮಾತಿಲ್ಲ. ಹಠಯೋಗಿಗಳಂತೂ ಬಹಳಷ್ಟು ಜನ ಇದ್ದಾರೆ. ಅದು ಇರುವುದೇ ಹಠಯೋಗ. ಇಲ್ಲಿ ತಂದೆಯನ್ನು ನೆನಪು ಮಾಡಬೇಕಿದೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿರಿ. ಹೀಗೆ ಬೇರೆ ಯಾರೂ ಎಂದಿಗೂ ತಿಳಿಸಿಕೊಡುವುದಿಲ್ಲ. ಪ್ರಪಂಚದಲ್ಲಿರುವ ಟ್ರಾನ್ಸ್ ಇತ್ಯಾದಿಗಳ ಮಾತು ಇಲ್ಲಿಲ್ಲ. ನಿಮ್ಮನ್ನು ನೋಡಿ ಇನ್ನೂ ಅಪಹಾಸ್ಯ ಮಾಡುವರು. ಏಕೆಂದರೆ ಅವರಿಗೆ ಈ ನೆನಪಿನ ಯಾತ್ರೆಯ ಬಗ್ಗೆಯೇ ಗೊತ್ತೇ ಇಲ್ಲ. ಭೋಗ ಇಟ್ಟು ಬರುತ್ತಾರೆ. ಇದು ನಾಟಕದಲ್ಲಿ ನಿಗದಿ ಇದೆ. ನವಧಾ ಭಕ್ತಿಯಲ್ಲೂ ಸಹ ಧ್ಯಾನಕ್ಕೆ ಹೋಗುತ್ತಾರೆ. ಯಾರ ಭಕ್ತಿ ಮಾಡುತ್ತಾರೋ ಆ ಚಿತ್ರ ಬಂದು ಬಿಡುತ್ತದೆ. ಇದೇನು ದೊಡ್ಡ ವಿಷಯವಲ್ಲ. ಇದರಿಂದ ಲಾಭವೇನೂ ಇಲ್ಲ. ಇದು ಶಿಕ್ಷಣವಾಗಿದೆ. ತಂದೆಯ ಮಗುವಾಗಿ ನಂತರ ತಂದೆಯಿಂದ ಓದುವುದು ಮತ್ತು ಓದಿಸುವುದಾಗಿದೆ. ಯಾರನ್ನು ಕರೆಯುವಂತಿಲ್ಲ. ಬಾಬಾ ಹೇಳುತ್ತಾರೆ, ನೀವು ಮ್ಯೂಸಿಯಂ ತೆರೆಯಿರಿ, ಅವರೇ ನಿಮ್ಮ ಬಳಿ ಬರುತ್ತಾರೆ. ಕರೆಯುವ ತೊಂದರೆ ಇರುವುದಿಲ್ಲ. ಈ ಜ್ಞಾನ ಅಂತೂ ತುಂಬ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಎಂದೂ ಇದನ್ನು ನಾವು ಕೇಳಿಲ್ಲ. ಇದರಲ್ಲಿ ನಡವಳಿಕೆ ಸುಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ಮುಖ್ಯವಾದದ್ದು ಪವಿತ್ರತೆ. ಇದರ ಮೇಲೆಯೇ ಗಲಾಟೆಗಳಾಗುತ್ತವೆ. ತುಂಬ ಫೇಲ್ ಕೂಡ ಆಗುತ್ತಾರೆ. ಈ ಪ್ರಪಂಚದಲ್ಲಿದ್ದರೂ ಇವರನ್ನು ನೋಡುವುದಿಲ್ಲ ಎಂಬಂತಹ ಸ್ಥಿತಿ ನಿಮ್ಮದು ಆಗಬೇಕಿದೆ. ಆತ್ಮ ಅಂತೂ ತನ್ನ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತದೆ. ಮನೆ ಗೃಹಸ್ಥದಲ್ಲಿದ್ದು ತಿನ್ನುತ್ತಾ ಕುಡಿಯುತ್ತಾ ನಿಮ್ಮ ಬುದ್ಧಿ ಆ ಕಡೆಗಿರಲಿ, ಅಂದರೆ ಮನೆಯ ಕಡೆಗೆ, ಪರಮಧಾಮದ ಕಡೆಗೆ ಬುದ್ಧಿ ಜೋಡಣೆಯಾಗಿರಲಿ. ಹೇಗೆ ತಂದೆ ಹೊಸ ಮನೆಯನ್ನು ಕಟ್ಟುತ್ತಾರೋ ಆಗ ಎಲ್ಲರ ಬುದ್ಧಿ ಹೊಸ ಮನೆಯ ಕಡೆಗೆ ಹೋಗುತ್ತದೆ. ಈಗ ಹೊಸ ಪ್ರಪಂಚ ತಯಾರಾಗುತ್ತಿದೆ. ಬೇಹದ್ದಿನ ತಂದೆ ಬೇಹದ್ದಿನ ಮನೆಯನ್ನು ಕಟ್ಟುತ್ತಿದ್ದಾರೆ. ನಾವು ಸ್ವರ್ಗವಾಸಿಗಳಾಗಿದ್ದೆವು, ನಂತರ ಚಕ್ರವನ್ನು ಸುತ್ತಿ ಬಂದಿದ್ದೇವೆ.
ಈಗ ಚಕ್ರ ಪೂರ್ಣವಾಯಿತು. ಈಗ ನೀವು ಸ್ವರ್ಗಕ್ಕೆ ಹೋಗಬೇಕಿದೆ. ಅದಕ್ಕಾಗಿ ಪಾವನರಾಗುವುದು ಸಹ ಅಗತ್ಯ. ನೆನಪಿನ ಯಾತ್ರೆಯಿಂದ ಪಾವನರಾಗಬೇಕಿದೆ. ನೆನಪಿನಲ್ಲೇ ವಿಘ್ನಗಳು ಬರುತ್ತವೆ. ಇದರಲ್ಲೇ ನಿಮ್ಮ ಯುದ್ಧವಿದೆ. ಓದಿನಲ್ಲಿ ಯುದ್ಧದ ಮಾತಿಲ್ಲ. ಶಿಕ್ಷಣ ಅಂತೂ ಸಂಪೂರ್ಣ ಸಹಜವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಜ್ಞಾನ ತುಂಬ ಸಹಜವಾಗಿದೆ. ಬಾಕಿ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದರಲ್ಲಿ ಪರಿಶ್ರಮವಿದೆ. ಇದನ್ನು ಮರೆಯುವುದರಿಂದ ವಿಕರ್ಮಗಳಾಗಿ ಬಿಡುತ್ತವೆ. ಈ ನೆನಪಿನ ಯಾತ್ರೆಯನ್ನು ಮರೆಯಬೇಡಿ ಎಂದು ತಂದೆ ಹೇಳುತ್ತಾರೆ. ಕನಿಷ್ಠ ಎಂಟು ಗಂಟೆಯಾದರೂ ಖಂಡಿತ ತಂದೆಯನ್ನು ನೆನಪು ಮಾಡಿ. ಶರೀರ ನಿರ್ವಹಣೆಗಾಗಿ ಕರ್ಮವನ್ನು ಮಾಡಬೇಕಿದೆ. ನಿದ್ದೆಯನ್ನೂ ಮಾಡಬೇಕು. ಸಹಜ ಮಾರ್ಗವಾಗಿದೆ ಅಲ್ಲವೇ? ಒಂದು ವೇಳೆ ಎಲ್ಲೋ ನಿದ್ದೆ ಮಾಡದಿದ್ದರೆ ಇದು ಹಠಯೋಗವಾಗಿ ಬಿಟ್ಟು ಬಿಡುತ್ತದೆ. ಹಠಯೋಗಿಗಳು ಬಹಳಷ್ಟು ಜನ ಇದ್ದಾರೆ. ಆ ಕಡೆ ಏನನ್ನೂ ನೋಡಬೇಡಿ ಎಂದು ತಂದೆ ಹೇಳುತ್ತಾರೆ. ಅದರಿಂದ ಏನೂ ಲಾಭವಿಲ್ಲ. ಎಷ್ಟೊಂದು ಹಠಯೋಗ ಕಲಿಸುತ್ತಾರೆ. ಇವೆಲ್ಲವೂ ಮನುಷ್ಯ ಮತವಾಗಿದೆ. ನೀವು ಪರಮಪಿತ ಪರಮಾತ್ಮನ ಮತದ ಮೇಲಿರುವ ಆತ್ಮರಾಗಿದ್ದೀರಿ. ಆತ್ಮವೇ ಶರೀರ ತೆಗೆದುಕೊಂಡು ಪಾತ್ರ ಅಭಿನಯಿಸುತ್ತದೆ ಅಲ್ಲವೇ? ಡಾಕ್ಟರ್ ಆಗುತ್ತಾರೆ ಕೆಲವರು, ಮತ್ತೆ ಬೇರೆ ಏನೋ ಆಗುತ್ತಾರೆ. ಆದರೆ ಮನುಷ್ಯರು ದೇಹಾಭಿಮಾನಿಗಳಾಗಿ ಬಿಟ್ಟಿದ್ದಾರೆ. ನಾನು ಅವರಾಗಿದ್ದೇನೆ, ಇವರಾಗಿದ್ದೇನೆ. ಈಗ ನಿಮ್ಮ ಬುದ್ಧಿಯಲ್ಲಿದೆ ನಾವು ಆತ್ಮರಾಗಿದ್ದೇವೆ, ತಂದೆಯೂ ಸಹ ಆತ್ಮರಾಗಿದ್ದಾರೆ. ಈ ಸಮಯದಲ್ಲಿ ನೀವು ಆತ್ಮರಿಗೆ ಯಾವ ಆತ್ಮರೂ ಓದಿಸುವುದಿಲ್ಲ. ಆದರೆ ಸ್ವಯಂ ಪರಂಪಿತ ಪರಮಾತ್ಮ ಓದಿಸುತ್ತಾರೆ. ಆದ್ದರಿಂದ ಗಾಯನವೂ ಇದೆ. ಆತ್ಮರುಗಳು ಪರಮಾತ್ಮನಿಂದ ಬೇರೆಯಾಗಿ ಬಹಳ ಕಾಲ ಆಯಿತು. ಕಲ್ಪಕಲ್ಪವೂ ಸಿಗುತ್ತಾರೆ. ಬಾಕಿ ಇಡೀ ಪ್ರಪಂಚ ಏನಿದೆಯೋ ಅವರೆಲ್ಲರೂ ದೇಹಾಭಿಮಾನಕ್ಕೆ ವಶರಾಗಿ ದೇಹ ಎಂದು ತಿಳಿದೇ ಓದಿಸುತ್ತಾರೆ. ನಾನು ನೀವಾತ್ಮರಿಗೆ ಓದಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಜಡ್ಜ್, ವಕೀಲ್ ಇತ್ಯಾದಿ ಸಹ ಆತ್ಮವೇ ಆಗುತ್ತದೆ. ನಿಮಗೆ ಓದಿಸುವವರು ಪರಮಾತ್ಮ. ನೀವಾತ್ಮರು ಸತೋಪ್ರಧಾನ ಪವಿತ್ರರಾಗಿದ್ದೀರಿ ಎಂದು ತಂದೆ ಹೇಳುತ್ತಾರೆ. ನಂತರ ನೀವು ಪಾತ್ರ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಎಲ್ಲರೂ ಪತಿತರಾಗಿ ಬಿಟ್ಟಿದ್ದೀರಿ. ಈಗ ಕೂಗಿ ಕೂಗುತ್ತೀರಿ, ಬಾಬಾ ನೀನು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ತಂದೆಯಂತೂ ಪಾವನವಾಗಿಯೇ ಇದ್ದಾರೆ. ಈ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಯಾವಾಗ ಕೇಳುವರೋ ಆಗ ಧಾರಣೆಯಾಗುತ್ತದೆ. ನೀವು ಮಕ್ಕಳಿಗೆ ಧಾರಣೆಯಾಗುತ್ತದೆ. ಅದಕ್ಕೆ ನೀವು ದೇವತೆಗಳಾಗುತ್ತೀರಿ. ಈ ಮಾತು ಬೇರೆ ಯಾರ ಬುದ್ಧಿಯಲ್ಲೂ ಕುಳಿತುಕೊಳ್ಳುವುದಿಲ್ಲ.
ಏಕೆಂದರೆ ಇದು ಹೊಸ ಮಾತಾಗಿದೆ. ಇದು ಜ್ಞಾನ, ಅದು ಸಂಪೂರ್ಣ ಭಕ್ತಿ. ನೀವು ಸಹ ಭಕ್ತಿ ಮಾಡಿದ್ದೀರಿ. ಆದ ಕಾರಣ ನೀವು ಆಗಾಗ ದೇಹಾಭಿಮಾನಿಗಳಾಗಿ ಬಿಡುತ್ತೀರಿ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಆತ್ಮಾಭಿಮಾನಿಗಳಾಗಿ ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನಾವಾತ್ಮರಿಗೆ ತಂದೆ ಶರೀರದ ಮೂಲಕ ಓದಿಸುತ್ತಾರೆ. ಗಳಿಗೆ ಗಳಿಗೆಗೂ ಇದನ್ನು ನೆನಪಿನಲ್ಲಿಡಿ. ಆತ್ಮಗಳ ತಂದೆ ಪರಮಪಿತ ಪರಮಾತ್ಮ ಓದಿಸುವ ಶಿಕ್ಷಣ ಒಂದೇ ಒಂದು ಸಮಯ, ಅದು ಇದಾಗಿದೆ. ಬಾಕಿ ಇಡೀ ಡ್ರಾಮಾದಲ್ಲಿ ಈ ಸಂಗಮ ಯುಗವನ್ನು ಹೊರತುಪಡಿಸಿ ಯಾವಾಗಲೂ ಪಾತ್ರವಿಲ್ಲ. ಆದ್ದರಿಂದ ತಂದೆ ಮತ್ತೆ ಮತ್ತೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ಇದು ಬಹಳ ಎತ್ತರದ ಯಾತ್ರೆಯಾಗಿದೆ. ಮೇಲೆ ಏರಿದರೆ ವೈಕುಂಠ ರಸವನ್ನು ಸವಿಯುವರು, ವಿಕಾರದಲ್ಲಿ ಬಿದ್ದರೆ ಏಕದಂ ಚಕಣಾಚೂರಾಗುತ್ತಾರೆ. ಆದರೂ ಸ್ವರ್ಗದಲ್ಲಂತೂ ಬರುತ್ತಾರೆ, ಆದರೆ ತುಂಬ ಕಡಿಮೆ ಪದವಿ. ಈ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಕಡಿಮೆ ಪದವಿಯವರು ಬೇಕು ಅಲ್ಲವೇ? ಎಲ್ಲರೂ ಜ್ಞಾನದಲ್ಲಿ ಕುಣಿದಾಡುವುದಿಲ್ಲ. ಹಾಗಿದ್ದರೆ ಬಾಬರಿಗೆ ಎಷ್ಟೊಂದು ಹೆಣ್ಣು ಮಕ್ಕಳು ಸಿಗಬೇಕಿತ್ತು. ಒಂದು ವೇಳೆ ಸಿಕ್ಕಿದ್ದರೂ ಸಹ ಸ್ವಲ್ಪ ಸಮಯಕ್ಕಾಗಿ. ವಾಸ್ತವದಲ್ಲಿ ನೀವು ಮಾತೆಯರು ನೌಕರಿಯ ಬಂಧನದಿಂದ ಮುಕ್ತರಾಗಿದ್ದೀರಿ. ಪುರುಷರಿಗೆ ನೌಕರಿ ಮಾಡಿ ಮಕ್ಕಳ ಪಾಲನೆ ಮಾಡಬೇಕಾಗುತ್ತದೆ. ಈಗ ಇದೊಂದು ಪದ್ಧತಿ ಆಗಿದೆ. ಸ್ತ್ರೀಯರು ಕೂಡ ನೌಕರಿ ಮಾಡುತ್ತಾರೆ. ನೀವು ಮಕ್ಕಳಿಗೆ ಪುರ್ಸೊತ್ತಿದೆ. ಎಂಟು ಗಂಟೆ ನೌಕರಿಯನ್ನು ಪುರುಷರು ಮಾಡಬೇಕಿದೆ. ನೀವು ಫ್ರೀ ಆಗಿದ್ದೀರಿ. ಆದ್ದರಿಂದ ವಂದೇ ಮಾತರಂ ಎಂದು ಗಾಯನ ಮಾಡಲಾಗಿದೆ. ಜಗದಂಬೆಯ ಎಷ್ಟೊಂದು ದೊಡ್ಡ ಮೇಳ ನಡೆಯುತ್ತದೆ. ಏಕೆಂದರೆ ತುಂಬ ಸೇವೆ ಮಾಡಿದ್ದಾರೆ. ಯಾರು ತುಂಬ ಸೇವೆ ಮಾಡುತ್ತಾರೋ ಅವರು ದೊಡ್ಡ ರಾಜನಾಗುತ್ತಾರೆ. ದಿಲ್ವಾಲಾ ಮಂದಿರದಲ್ಲಿ ನಿಮ್ಮದೇ ಯಾದಗಾರಿದೆ. ನೀವು ಮಕ್ಕಳು ತುಂಬ ಸಮಯವನ್ನು ತೆಗೆಯಬೇಕಿದೆ. ರೊಟ್ಟಿ ತಯಾರಿಸಿದಿರಿ ಅಂದರೆ ಕೆಲಸ ಮುಗಿಯಿತು. ಅದು ಸಹ ಶುದ್ಧ ಭೋಜನವನ್ನು ತಂದೆಯ ನೆನಪಿನಲ್ಲಿ ಕುಳಿತು ರೆಡಿ ಮಾಡಬೇಕು. ಆ ಭೋಜನವನ್ನು ನೀವು ಯಾರಿಗೇ ತಿನ್ನಿಸಿದರೂ ಅವರ ಹೃದಯವು ಶುದ್ಧವಾಗಲಿ ಎಂದು ಸಂಕಲ್ಪ ಮಾಡಬೇಕು. ಆ ರೀತಿ ಮಾಡುವವರು ತುಂಬ ಕಡಿಮೆ ಇದ್ದಾರೆ. ಅಂದರೆ ಬಾಬನ ನೆನಪಿನಲ್ಲಿ ಅಡುಗೆ ಮಾಡುತ್ತಾ ಬೇರೆಯವರಿಗೆ ಬಡಿಸುವಾಗ ಬಾಬನ ನೆನಪಿನಲ್ಲಿ ಬಡಿಸುತ್ತಾ ಅನ್ಯರ ಪ್ರತಿಯಾಗಿ ಯೋಗ ಮಾಡುವಂಥವರು ತುಂಬ ಕಡಿಮೆ ಇದ್ದಾರೆ. ಕೆಲವರಿಗೆ ಮಾತ್ರ ಅಂತಹ ಭೋಜನ ಸಿಗುತ್ತದೆ. ಅಂದರೆ ಯೋಗಯುಕ್ತವಾಗಿ ರೆಡಿ ಮಾಡಿದಂತಹ ಭೋಜನ ಸಿಗುತ್ತದೆ. ತಮ್ಮನ್ನು ತಾವೇ ಕೇಳಿಕೊಳ್ಳಿ, ನಾವು ಶಿವಬಾಬಾರವರ ನೆನಪಿನಲ್ಲಿದ್ದು ಅಡುಗೆ ತಯಾರಿಸುತ್ತೇವಾ? ನಾವು ತಯಾರಿಸಿದ ಅಡುಗೆಯನ್ನು ತಿಂದವರ ಹೃದಯ ಕರಗಿ ಹೋಗುತ್ತದೇನಾ?
ಆಗಾಗ ಬಾಬನ ನೆನಪು ಮರೆತು ಹೋಗುತ್ತದೆ. ಬಾಬಾ ಹೇಳುತ್ತಾರೆ, ಮರೆಯುತ್ತೀರಿ, ಏಕೆಂದರೆ ನೀವಿನ್ನೂ ಹದಿನಾರು ಕಲಾ ಸಂಪನ್ನರು ಆಗಿಲ್ಲ. ಸಂಪೂರ್ಣರಾಗುವುದು ಖಚಿತ. ಹುಣ್ಣಿಮೆಯ ದಿನ ಚಂದ್ರ ಎಷ್ಟು ಪ್ರಕಾಶಮಾನವಾಗಿರುತ್ತಾನೆ, ನಂತರ ಕಡಿಮೆಯಾಗುತ್ತಾ ಹೋಗಿ ಗೆರೆ ಉಳಿದು ಬಿಡುತ್ತದೆ. ಘೋರ ಕತ್ತಲೆ ಆಗಿದೆ, ಮತ್ತೆ ಘೋರ ಬೆಳಕು ಆಗಬೇಕಿದೆ. ಈ ವಿಕಾರ ಇತ್ಯಾದಿಗಳನ್ನು ಬಿಟ್ಟು ತಂದೆಯನ್ನು ನೆನಪು ಮಾಡುತ್ತಿದ್ದರೆ ನೀವಾತ್ಮ ಸಂಪೂರ್ಣವಾಗಿ ಬಿಡುತ್ತೀರಿ. ನಮ್ಮ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ನೀವು ಸಂಪೂರ್ಣ ಮಹಾರಾಜನಾಗಲು ಬಯಸುತ್ತೀರಿ, ಆದರೆ ಎಲ್ಲರೂ ಆಗಲು ಸಾಧ್ಯವಿಲ್ಲ. ಪುರುಷಾರ್ಥವನ್ನು ಎಲ್ಲರಿಗೂ ಮಾಡಿಸಬೇಕಿದೆ. ಬಾಕಿ ಎಲ್ಲರೂ ರಾಜರು ಲಕ್ಷ್ಮೀನಾರಾಯಣರಂತೂ ಆಗುವುದಿಲ್ಲ ಎಂದು ಗೊತ್ತಿದೆ. ಕೆಲವರು ಏನೂ ಪುರುಷಾರ್ಥ ಮಾಡುವುದಿಲ್ಲ. ಆದ್ದರಿಂದ ಮಹಾರಥಿ, ಕುದುರೆ ಸವಾರರು, ಕಾಲಾಳುಗಳು ಎಂದು ಕರೆಯಲಾಗುತ್ತದೆ. ಮಹಾರಥಿಗಳು ಕಡಿಮೆ ಇರುತ್ತಾರೆ. ಪ್ರಜೆ ಅಥವಾ ಸೈನ್ಯ ಎಷ್ಟಿರುತ್ತದೆಯೋ ಅಷ್ಟು ಕಮಾಂಡರ್ ಅಥವಾ ಮೇಜರ್ಗಳು ಇರುವುದಿಲ್ಲ. ಕ್ಯಾಪ್ಟನ್ಗಳೂ ಇದ್ದಾರೆ, ಕಾಲಾಳುಗಳೂ ಇದ್ದಾರೆ. ನಿಮ್ಮ ಸೈನ್ಯವಿದೆಯಲ್ಲವೇ? ಎಲ್ಲಕ್ಕೂ ಆಧಾರ ನೆನಪಿನ ಯಾತ್ರೆಯ ಮೇಲಿದೆ. ಇದರಿಂದ ಬಲ ಸಿಗುವುದು. ನೀವು ಗುಪ್ತ ಸೈನಿಕರಾಗಿದ್ದೀರಿ. ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳ ಕಸ ಏನಿದೆಯೋ ಅದು ಭಸ್ಮವಾಗಿ ಬಿಡುತ್ತದೆ. ತಂದೆ ಹೇಳುತ್ತಾರೆ, ಉದ್ಯೋಗ ವ್ಯವಹಾರವನ್ನು ಬಲೆ ಮಾಡಿ, ತಂದೆಯನ್ನು ನೆನಪು ಮಾಡಿ. ನೀವು ಜನ್ಮ ಜನ್ಮಾಂತರದ ಪ್ರಿಯತಮೆಯರಾಗಿದ್ದೀರಿ. ಒಬ್ಬ ಪ್ರಿಯತಮನ ಪ್ರಿಯತಮೆಯರು. ಆ ಪ್ರಿಯತಮ ಸಿಕ್ಕಾಗ ಅವರನ್ನು ನೆನಪು ಮಾಡಬೇಕು ಅಲ್ಲವೇ? ಮುಂದೆಯೂ ನೆನಪು ಮಾಡುತ್ತಿದ್ದೀರಿ. ಅಂದರೆ ಇದಕ್ಕೂ ಮೊದಲು ಪರಮಾತ್ಮನನ್ನು ನೆನಪು ಮಾಡುತ್ತಿದ್ದವರು. ಆದರೆ ವಿಕರ್ಮಗಳೇನು ವಿನಾಶವಾಗುತ್ತಿರಲಿಲ್ಲ, ಏನೂ ತಿಳಿದುಕೊಂಡೇ ಇರಲಿಲ್ಲ. ಬಾಬಾರನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಇಲ್ಲಿ ತಮೋಗುಣದಿಂದ ಸತೋಗುಣಿಯಾಗಬೇಕು ಎಂದು ಬಾಬಾ ತಿಳಿಸಿದ್ದಾರೆ. ಆತ್ಮವೇ ಆಗಬೇಕಿದೆ, ಆತ್ಮವೇ ಪರಿಶ್ರಮ ಪಡುತ್ತಿದೆ. ಇದು ನಿಮ್ಮ ಅಂತಿಮ ಜನ್ಮವಾಗಿದೆ. ಇದರಲ್ಲಿ ಜನ್ಮ ಜನ್ಮಾಂತರದ ಕೊಳೆಯನ್ನು ಕಳೆದುಕೊಳ್ಳಬೇಕಾಗಿದೆ. ಇದು ಮೃತ್ಯುಲೋಕದ ಅಂತಿಮ ಜನ್ಮವಾಗಿದೆ. ನಂತರ ಅಮರಲೋಕಕ್ಕೆ ಹೋಗಬೇಕಿದೆ. ಆತ್ಮ ಪಾವನವಾಗದೆ ಹೋಗಲು ಸಾಧ್ಯವಿಲ್ಲ. ಲೆಕ್ಕಾಚಾರಗಳೆಲ್ಲ ಚುಕ್ತ ಆಗಬೇಕಿದೆ. ಶಿಕ್ಷೆ ಅನುಭವಿಸದವರನ್ನು, ಅಂದರೆ ಯಾರು ಶಿಕ್ಷೆ ಪಡೆಯೋದೇ ಇಲ್ಲ ಅವರನ್ನು ಅಷ್ಟರತ್ನಗಳ ಮಾಲೆಯ ಮಣಿಗಳು ಎಂದು ಕರೆಯಲಾಗುತ್ತದೆ. ಅಷ್ಟರತ್ನಗಳ ಮಾಲೆಯ ಮಣಿಯಾಗಬೇಕಾದರೆ ಅಥವಾ ಶಿಕ್ಷೆ ಇಲ್ಲದವರಾಗಬೇಕಾದರೆ ತಂದೆಯನ್ನು ನೆನಪು ಮಾಡುವ ಪ್ರಯತ್ನ ಪಡಬೇಕು. ಸ್ವರ್ಗದಲ್ಲಂತೂ ಎಲ್ಲರೂ ಹೋಗುತ್ತಾರೆ ಎಂದು ತಂದೆ ಹೇಳುತ್ತಾರೆ. ಪ್ರಜೆಗಳು ಬಹಳಷ್ಟು ಇರುತ್ತಾರೆ ಅಲ್ಲವೇ?
ಶ್ರೇಷ್ಠ ಪದವಿ ಪಡೆಯಲು ಪುರುಷಾರ್ಥ ಮಾಡಬೇಕಿದೆ. ಆಗ ಕಲ್ಪಕಲ್ಪಾಂತರ ಜನ್ಮ ಜನ್ಮಾಂತರ ಪಡೆಯುತ್ತಲೇ ಇರುತ್ತೀರಿ. ಪ್ರತಿಯೊಬ್ಬರ ಸ್ಥಿತಿಯಿಂದ ತಂದೆ ಅರ್ಥ ಮಾಡಿಕೊಳ್ಳಬಲ್ಲರು. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಅಭ್ಯಾಸಿ ಆತ್ಮಭವ. ಪ್ರತಿಯೊಂದು ಶಕ್ತಿಯನ್ನು ಅಥವಾ ಪ್ರತಿಯೊಂದು ಜ್ಞಾನದ ಯುಕ್ತಿಯನ್ನು ಕೇಳುತ್ತಾ ಅಥವಾ ಪಡೆಯುತ್ತಾ ಸ್ವಯಂ ಪ್ರತಿ ಉಪಯೋಗ ಮಾಡುವುದಿಲ್ಲ, ಅಂದರೆ ಅಭ್ಯಾಸದಲ್ಲಿ ತರುವುದಿಲ್ಲ. ಕೇವಲ ವರ್ಣನೆ ಮಾಡುವವರೆಗೆ ತರುತ್ತೀರಿ. ಅಭ್ಯಾಸ ಕಡಿಮೆ ಮಾಡುತ್ತಾರೆ. ಎಲ್ಲರೂ ವ್ಯಾಸ ಆಗಿಬಿಟ್ಟಿದ್ದೀರಿ. ಅಭ್ಯಾಸದ ಕೊರತೆಯ ಕಾರಣ ದುರ್ಬಲ ಆತ್ಮರಾಗಿ ಬಿಡುತ್ತಾರೆ. ಅಭ್ಯಾಸಿ ಆತ್ಮ ಲಗನ್ನಲ್ಲಿ ಮಗ್ನರಾಗಿರುವ ಆತ್ಮರ ಮುಂದೆ ಯಾವುದೇ ರೀತಿಯ ವಿಘ್ನಗಳು ಬರುವುದಿಲ್ಲ. ವಿಘ್ನಗಳು ದೂರದಿಂದಲೇ ಭಸ್ಮವಾಗುತ್ತವೆ. ಅಭ್ಯಾಸದ ಪ್ರಯೋಗಶಾಲೆಯಲ್ಲಿ ಕುಳಿತಿದ್ದರೆ ಒಬ್ಬ ತಂದೆಯ ಆಸರೆಯ ಅನುಭವವಾಗುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.